ಸರ್, ನೀವು ಅದೇ ಕವಿತೆಗಳನ್ನು ಬರೆದ್ರಿ, ಸೊ ಗೀತೆಗಳನ್ನು ಬರೆದ್ರಿ, ಕೊಲೆಗಾರನ ಪ್ರೇಮ ಗೀತೆಗಳಂತ,
ನಾವು ಕೊಲೆಗಾರ ಪ್ರೇಮದ ಸಾಲುಗಳು
ಕೊಲೆಗಾರನ ಪ್ರೇಮದ ಸಾಲುಗಳು, ಅವನ್ನ ಸರ್ ದರ್ಶನ್ ಅವ್ರ ಹತ್ರ ಏನಾದ್ರು ಹೇಳುವಂಥದ್ದು ಅಥವಾ ನೀವು ಇದನ್ನು ಈ ರೀತಿ ಪರಿಚಯ ಮಾಡ್ಕೊಳ್ಳುವಂಥದ್ದು ಆಯಿತಾ? ಸಿನಿಮಾ ಕತೆ ಬೇರೆ ಬರೆದಿದ್ದೀನಿ ಅಂತ ಹೇಳಿದ್ರಿ, ಯಾವ ಥರದ ಕತೆ ಅದು, ಹೇಗೆ ಅಂತ?
ಸರ್. ಅದಕ್ಕೊಂದು ಟೈಟ್ಲು ಇಟ್ಟಿದ್ದೀನಿ, ಕ್ರೈಮ್ ಮತ್ತು ಲವ್ ಸ್ಟೋರಿ ಸರ್. ಅದು ಗಲ್ಲು 9523 ಅಂತ ನನ್ನ ಸಿನಿಮಾ ಟೈಟ್ಲು. ಅದನ್ನು ನಾನು ಸುಮ್ಮನೆ ಅವ್ರ ಹತ್ರ ಹೇಳ್ತೀನಿ ನಾನು, ಅಣ್ಣ ನಾನು ಸಾರ ಅಂತಲೇ ಅನ್ನಲ್ಲ ಅವ್ರಿಗೆ, ಅಣ್ಣ ಅಂತೀನಿ ನಾನು. ಅಣ್ಣ ನಾನು ಕೂಡ ಸಿನಿಮಾ ಮೂವಿ ಮಾಡ್ಬೇಕಂತ ಸ್ಕ್ರಿಪ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಅಣ್ಣ, ಮೂವಿ ಮಾಡ್ಬೇಕಂತ ಇದ್ದೀನಿ ಅಂತಂದಾಗ, ಮೂವಿನ ಏಯ್ ಊರಾಗ ಅಪ್ಪ ಅಮ್ಮನ ಹತ್ರ ನೋಡ್ಕೊಂಡು ಸುಮ್ಮನೆ ಅಪ್ಪ ಅಮ್ಮ ನೋಡ್ಕೊಂಡು ಹೆಂಡತಿ ಮಕ್ಳು ನೋಡ್ಕೊಂಡು ಚೆನ್ನಾಗಿರೋ ಮೂವಿ ಯಾಕೋ ಮಾಡಕ್ಕೆ ಹೋಗ್ತೀನಿ ನೀನು, ಸಿಕ್ಕಿರೋ ಅವಕಾಶನ ಈ ಈ ಇದ್ರಲ್ಲಿ ಯಾಕೋ ಕಳ್ಕೊಂತೀಯ ಅಂತಂದಾಗ ಅಂತ ಅಂತಾರೆ ನನಗೆ. ಇಲ್ಲಣ್ಣ ಅದು ಭಾಳ ಆಸೆ ನನಗೆ ಮೂವಿ ಮಾಡಬೇಕು ಅಂತಂದು. ಸರ್ ಒಂದು ಹೇಳ್ತೀನಿ ಸರ್, ನಾನು ಮಾಡಿರೋ ಸ್ಕ್ರಿಪ್ಟು ಯಾವ ಇಂಡಸ್ಟ್ರಿಯಲ್ಲೂ ಆ ಥರ ಕತೆ ಬಂದಿಲ್ಲ ಸರ್. ಭಾಳ ಚೆನ್ನಾಗಿದೆ ಅದು, ಭಾಳ ಒಳ್ಳೆ ಕತೆ ಅದು, ಒಳ್ಳೆ ಸಬ್ಜೆಕ್ಟು. ಇದು ಇದುವರೆಗೆ ಬಂದಿರೋ ಜೈಲ್ ಸ್ಟೋರಿ, ಇದುವರೆಗೆ ಯಾವುದೇ ಜೈಲ್ ಸ್ಟೋರಿಗಳು ಬಂದವಲ್ಲ, ಆ ನನ್ನ ಜೈಲ್ ಸ್ಟೋರಿಗೂ ಆ ಜೈಲ್ ಸ್ಟೋರಿಗೂ ಭಾಳ ವ್ಯತ್ಯಾಸ ಇದೆ ಸರ್. ಯಾಕಂದ್ರೆ ನನ್ನ ಅನುಭವ ಅಲ್ಲಿ ಅನುಭವನ ಹಾಕಿದ್ದೀನಿ ಅಲ್ಲಿ. ಅವ್ರ ಹತ್ರ ಮಾತಾಡ್ತೀನಿ ನಾನು, ಹಿಂಗೆ ಸಿನಿಮಾ ಮಾಡ್ತೀನಿ ಅಂತಂದಾಗ ಅವರು ಸ್ಟಾರ್ಟಿಂಗ್ ಒಪ್ಪಲ್ಲ ಅವರು. ಬೇಡ ಕಣೋ ಸಿನಿಮಾ ಮಾಡಬೇಡ, ಸುಮ್ಮನೆ ವ್ಯವಸಾಯ ವ್ಯವಸಾಯ ಮಾಡ್ಕೊಂಡೆ ಜಮೀನಿದೆ ಅಂತ ಕೇಳ್ತಾರೆ. ಹ್ಞೂ ಜಮೀನಿದೆ ಅಂತ ವ್ಯವಸಾಯ ವ್ಯವಸಾಯ ಮಾಡ್ಕೊಂಡಿರು, ಇವೆಲ್ಲ ಯಾಕೆ ಅಂತ ಅಂತಾರೆ. ಇಲ್ಲ ಮಾಡಲೇಬೇಕಣ್ಣ ಅಂತಂದಾಗ ಆಯಿತು ಮಾಡಪ್ಪ, ಏನೋ ನೀನು ಇಷ್ಟಪಟ್ಟಿದ್ದೆ ಮಾಡಪ್ಪ ಅಂತ ನೀವು ಬೆನ್ನು ತಡ್ತಾರೆ ಅವರು. ಆಯಿತು ಮಾಡ್ಕೊಂಡು ಹೋಗು ಹಾಂ ಅಂತ ಹೇಳ್ತಾರೆ ಸರ್. ಆಮೇಲೆ ನಾನು ಅಣ್ಣ ನಾನು ಕವನ ಸಂಕಲನ ಬರೆದಿದ್ದೆ, ಬಟ್ ಬುಕ್ಸ್ ತರೋಕ್ಕಾಗಿಲ್ಲ ಅಣ್ಣ. ಪರವಾಗಿಲ್ಲ ಪರವಾಗಿಲ್ಲ ಪರವಾಗಿಲ್ಲ, ಸಿನಿಮಾ ಮಾಡ್ತೀನಿ ಅಂತೀಯಲ್ಲ ಮಾಡು, ಚೆನ್ನಾಗಿ ಮಾಡು ಅಂತ ಹೇಳ್ತಾರೆ ಸರ್. ತಡ್ತಾರೆ
ಸರ್, ಒಂದು ವಿಶೇಷ, ಕಾಟೇರ ಸಿನಿಮಾನ ಜೈಲಲ್ಲೇ ನೋಡಿದ್ರಿ. ಸೊ ಅದಾದ ನಂತರ ಅವರನ್ನೇ ಭೇಟಿ ಮಾಡಿದ್ರಿ. ಆ ಕಾಟೇರ ಸಿನಿಮಾ ನೋಡೋ ಟೈಮಲ್ಲಿ ಹೆಂಗಿತ್ತು ನಿಮ್ಮ ಮನಸ್ಥಿತಿ? ಅಂದ್ಕೊಂಡಿದ್ರೆ ದರ್ಶನ್ ಅವ್ರು ಇಲ್ಲಿ ಬರ್ತಾರೆ ಅಂತ, ಅದನ್ನು ಯಾವಾಗ ನೋಡಿದ್ದು ಏನೋ ಅನ್ನುವಂಥದ್ದು?
ಸರ್. ಕನಸಲ್ಲೂ ಅಂದ್ಕೊಂಡಿರಲಿಲ್ಲ ಸರ್, ದರ್ಶನ್ ಸಾರು ಈಗ ಈ ಥರ ಯಾವುದೋ ಒಂದು ಪ್ರಕರಣದಲ್ಲಿ ಸಿಕ್ಕಾಕೊಂಡು ಜೈಲಿಗೆ ಬರ್ತಾರಂತ ಯಾವತ್ತೂ ನಾನು ಅಂದ್ಕೊಂಡಿರಲಿಲ್ಲ ಸರ್. ಸರ್ ಏನೋ ಇವತ್ತು ಗ್ರಹಣ ಹಿಡಿದಿದೆ ಸೂರ್ಯನಿಗೆ, ಗ್ರಹಣ ಸರಿತತೆ, ಮತ್ತೆ ಬೆಳಕಾಗು ಮತ್ತೆ ಪ್ರಜ್ವಲಿಸ್ತಾರೆ ಸರ್ ಅವರು. ಅವ್ರು ಬರ್ತಾರೆ ಮತ್ತೆ ಸೂರ್ಯನ ಥರನೇ ಬೆಳ್ತಾರೆ.
ಈಗ ಅದೇ ಕಾಟೇರ,
ಅಲ್ಲ, ಕಾಟೇರ ಸಿನಿಮಾನ ಜೀ ಕನ್ನಡದ ಹಾಕ್ತಾರೆ ಸರ್. ಅದನ್ನು ಬಹಳ ಕುತೂಹಲದಿಂದ ಕಾಟೇರ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ಜೀ ಕನ್ನಡ ಹಾಕಿದಾಗ ಪ್ರಸಾರ ಮಾಡಿದಾಗ IPL ಬೇರೆ ಸ್ಟಾರ್ಟ್ ಆಗಿರುತ್ತೆ. ಅವಾಗ IPLನ ಬದಿಗಿಟ್ಬಿಟ್ಟು ಅದನ್ನು ಕಾಟೇರ ಸಿನಿಮಾ ನೋಡ್ತೀವಿ ಸರ್ ನಾವು. ಯಾಕೆ ಸರ್, ಇವನ್ ಬಳ್ಳಾರಿ ಜೈಲಲ್ಲಿ ದರ್ಶನ್ ಸರ್ಗಿದ್ದಷ್ಟು ದರ್ಶನ್ ಸರ್ಗೆ ಎಲ್ಲರೂ ಫ್ಯಾನೇ ಸರ್. ಅಲ್ಲಿ ಎಲ್ಲ ಬಂದಿಗಳು ಸಹ ಅಲ್ಪ ಸ್ವಲ್ಪ ಬಿಟ್ಬಿಟ್ಟು ಎಲ್ಲರೂ ಫ್ಯಾನ್ಸೇ ದರ್ಶನ್ ಸರ್ಗೆ. ಎಂಥ ಕಾರ್ಯಕ್ರಮ ಇದ್ರೂ ದರ್ಶನ್ ಸರ್ ಹಳೆಯ ಸಿನಿಮಾಗಳು ಹಾಕಿದ್ರು ನೋಡ್ತಿರ್ತೀವಿ ನಾವು. ಆ ಥರ ದರ್ಶನ್ ಫ್ಯಾನ್ಸ್ ನಾವು. ಆ ಕಾಟೇರ ಸಿನಿಮಾನ ಹೊರಗಡೆ ಬಂದು ನೋಡೋಣ ಅಂದ್ಕೊಂಡಿದ್ವಿ ಬೇಗ ರಿಲೀಸ್ ಆದರೆ, ಬಟ್ ಜೈಲಲ್ಲಿ ನೋಡೋ ಭಾಗ್ಯ ಅದೇ ಜೈಲಲ್ಲಿ ನೋಡ್ತೀವಿ ಕಾಟೇರನ.
ಎಸ್, ಆ ಕಾಟೇರ ನೋಡಿದ ನಂತರ ಇವ್ರ ದರ್ಶನ ಹೆಂಗೆ ಅಂತ?
ಕಾಟೇರ ಸಿನಿಮಾನ ಟಿವಿಲಿ ನೋಡ್ತೀವಿ, ಲೈವ್ ಆಗಿ ಬಾಸ್ ನೋಡ್ತೀನಿ.
ಟೋಟಲಿ ಈ ಕೈದಿಯ ಜೀವನ ಶೈಲಿ ಎಷ್ಟು ಕಷ್ಟಕರವಾಗಿರುತ್ತೆ. ಒಂದೇ ಒಂದು ತಪ್ಪು ಇಡೀ ಜೀವನದ ದಿಕ್ಕನ್ನೇ ಬದಲಾಯಿಸ್ಬಿಡುತ್ತೆ. ಸೊ ಏನು ಹೇಳ್ತೀರಿ ಅನ್ನೋಂಥದ್ದು?
ಸರ್, ಅವ್ರು ಎಂಥರೇ ಇರಲಿ ಸರ್, ಕ್ರೈಮನ್ನು ಆಯ್ಕೆ ಮಾಡ್ಕೋಬಾರ್ದು ಸರ್. ಯಾಕೆಂದರೆ ನಾವು ಒಂದು ಸಾರಿ ಹಿಂಗೆ ಒಂದು ಸಾರಿ ತಿರುಗಿ ನೋಡಿದರೆ ವಯಸ್ಸು ದಾಟೋಗಿರುತ್ತೆ, ಸಂಬಂಧಗಳು ಕಿತ್ಕೊಂಡು ಹೋಗ್ತವೆ, ಯಾರೂ ಇರಲ್ಲ, ಕಮ್ಯುನಿಕೇಷನ್ ಹೋಗುತ್ತೆ, ಬಿಸ್ನೆಸ್ ಹೋಗುತ್ತೆ, ಎಲ್ಲ ಹೋಗುತ್ತೆ ಸರ್, ಎಲ್ಲ ಹಾಳಾಗಿ ಹೋಗ್ಬಿಡ್ತದೆ ಸರ್. ಏನೇನೂ ಸಿಗಲ್ಲ ಸರ್ ಲೈಫಲ್ಲಿ. ಕ್ರೈಮ್ ಯಾರು ಮಾಡ್ತಾರೋ ಅವ್ರನ್ನ ಅವರು ಹಾಳು ಮಾಡ್ಕೊಳಂಗಿದ್ರೆ ಕ್ರೈಮ್ಗೆ ಹೋಗ್ಬೇಕು. ಇಲ್ಲಪ್ಪ ನನಗೆ ಕುಟುಂಬ ಇದೆ, ಅಪ್ಪ ಅಮ್ಮ ಇದ್ದಾರೆ, ಹೆಂಡತಿ ಮಕ್ಕಳಿದ್ದಾರೆ ಅಂದರೆ ದಯವಿಟ್ಟು ಕ್ರೈಮ್ ಮಾಡೋಕೆ ಹೋಗ್ಬೇಡಿ. ಅದು ಕೈದಿ ಜೀವನ ಹೆಂಗಿರುತ್ತೆ ಸರ್, ಪ್ರತಿದಿನನೂ ಚಿತ್ರಹಿಂಸೆ, ಪ್ರತಿದಿನನೂ ನರಕ, ಪ್ರತಿದಿನನೂ ನೋವು ಸರ್. ನೋವಲ್ಲೇ ಬದುಕಬೇಕು, ನೋವಲ್ಲೇ ಬಾಳ್ಬೇಕು, ನೋವಲ್ಲೇ ಸಾಯ್ಬೇಕಾಗತ್ತೆ ಸರ್ ಕೈದಿ ಜೀವನ.
ಒಂದು ಪ್ರಶ್ನೆ ಇರುವಂಥದ್ದು ಅಂದರೆ, ಈಗ ನೀವು ಜೈಲಿಗೆ ಹೋಗಿ ಬರೋಬ್ಬರಿ 21.5 ವರ್ಷ ಅನ್ನುವಂಥ ಮಾಹಿತಿ ಇರುವಂಥದ್ದು. ಈಗ ಕೆಲವು ಅಭಿಮಾನಿಗಳು ಈಗಾಗಲೇ ನೀವು ಮಾತುಗಳಿಗೆ ಪ್ರಶ್ನೆ ಕೇಳ್ತಾ ಇರುವಂಥದ್ದು ಅಂದರೆ, ಮೆಜೆಸ್ಟಿಕ್ ರಿಲೀಸ್ ಆಗಿ 22 ವರ್ಷ ಆಯಿತು, ಇವ್ರು ಯಾವಾಗ ದರ್ಶನ್ ಅವರ ಅಭಿಮಾನಿಗಳು ಆದರು ಅನ್ನುವಂಥದ್ದು, ಅದಕ್ಕೆ ಉತ್ತರ.
ಇಲ್ಲ ಸರ್, ನನಗೆ ಅವಾಗ 27 ವರ್ಷ, ನಾನು ಜೈಲಿಗೆ ಹೋದಾಗ 27 ವರ್ಷ. ದರ್ಶನ್ ಸರ್ ಬಂದು ಇಂಡಸ್ಟ್ರಿಗೆ ಬಂದು 22 ವರ್ಷ ಇರ್ಬೋದು. ಆದರೆ ಅವ್ರು 2002, 2001, 2002 ಬರ್ತಾರೆ. ಅವ್ರದ್ದು ಮೆಜೆಸ್ಟಿಕ್ಕು ಸಿನಿಮಾ ನೋಡ್ತೀನಿ, ಆಮೇಲೆ ನಾನು ಕರಿಯ ಶೂಟಿಂಗು ನೋಡ್ತೀನಿ. ಅಲ್ಲಿಂದ ದರ್ಶನ್ ಫ್ಯಾನ್ ಆಗಿರೋದು ನಾನು. ನನಗೆ ಅವಾಗ 27 ವರ್ಷ, ದರ್ಶನ್ ಸರ್ ಇಂಡಸ್ಟ್ರಿಗೆ ಬಂದಲ್ಲ, ಅಲ್ಲಿಂದ ಮೆಜೆಸ್ಟಿಕ್ ಅಂದ್ರೆ ಅವ್ರ ಫ್ಯಾನೇ ಸರ್ ನಾನು.
ಫೈನಲಿ ಇಡೀ ಒಂದು ಪ್ರಕರಣದ ಬಗ್ಗೆ ಮಾತಾಡಿದ್ರೆ, ಒಂದು ವಿಶೇಷ ಅಂದರೆ ವಿಚಾರದಲ್ಲಿ ಭೇಟಿಯಾದರೆ ಅವ್ರನ್ನ ಹೊರಗಡೆನೂ ಬಂದರೆ ಸಿನಿಮಾ ಕೂಡ ಮಾಡುವಂಥ ಆಲೋಚನೆ ಇದೆ. ಕೈದಿಯ ಜೀವನದಿಂದ ಕಲಿತಂಥ ಪಾಠ ಮತ್ತು ನಿಮ್ಮನ್ನು ಬದಲಾಯಿಸಿದಂಥ ರೀತಿ, ಮುಂದಿನ ಜೀವನದ ಪ್ಲ್ಯಾನು.
ಸರ್, ನನ್ನನ್ನು ಬದಲಾವಣೆಗೆ ಮೇಯ್ನ್ ಕಾರಣ ಧ್ಯಾನ ಸರ್. ಧ್ಯಾನ, ನನ್ನ ಗುರುಗಳಾದ ಹನುಮಂತರಾವ್ ಸರ್, ಪುರುಷೋತ್ತಮ ಸರ್, ರಮೇಶ್ ಅಣ್ಣ, ಮತ್ತು ನಮ್ಮ ಮುಖ್ಯ ಅಧೀಕ್ಷಕರು ರಂಗನಾಥ್ ಸರ್, ಮತ್ತು ಸಹಾಯಕ ಅಧೀಕ್ಷಕರು ಅಂಬರೀಷ್ ಪೂಜಾರಿ ಸರ್, ಅವರೇ ನನ್ನ ಬದಲಾವಣೆಗೆ ಮೇಯ್ನ್ ಕಾರಣ. ಆಮೇಲೆ ನಾನು ನನ್ನ ಹೆಂಡತಿ, ನನ್ನ ಮಗಳು ಪ್ರೀತಿ, ಅವರು ಬದಲಾಯಿಸಿದರು ಸರ್. ಕೈದಿ ಜೀವನ ಇದೆ ಸರ್, ಅದು ನರಕ ಸರ್. ದಯವಿಟ್ಟು ಯಾರು ಆಯ್ಕೆ ಮಾಡ್ಕೋಬಾರ್ದು. ನಾನು ಎಲ್ಲ ಸ್ನೇಹಿತರಿಗೆ ಹೇಳ್ತೀನಿ, ದಯವಿಟ್ಟು ಯಾರು ಕೈದಿ ಜೀವನ ಆಯ್ಕೆ ಮಾಡ್ಕೋಬೇಡಿ. ನನ್ನ ಮುಂದಿನ ಯೋಜನೆ ಅಂತಂದರೆ ಊರಲ್ಲಿ ಹೈನುಗಾರಿಕೆ ಮತ್ತು ಕೋಳಿ ಫಾರ್ಮ್ ಮಾಡಬೇಕು ಅನ್ನೋದು ನನ್ನ ಕನಸು. ಅದ್ರ ಜೊತೆಗೆ ಸಿನಿಮಾ ಮಾಡೋದೊಂದು ಭಾಳ ಹುಚ್ಚಿದೆ ಸರ್. ಅದನ್ನು ಸ್ಕ್ರಿಪ್ಟ್ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನೋಡೋಣ ಸರ್, ಯಾರಾದ್ರು ಪ್ರೊಡ್ಯೂಸ್
ಈಗ 6106 ಅವ್ರನ್ನ ಕೈದಿ ನಂಬರ್ ಅನ್ನೋಂಥದ್ದು ಹೊರಗಡೆ ದರ್ಶನ್ ಅವರ ಕೈದಿ ನಂಬರ್ 6106 ಟ್ರೆಂಡ್ ಆಗ್ತಿರುವಂಥದ್ರ ಬಗ್ಗೆ ನಿಮ್ಗೆ ಗಮನಕ್ಕಿದೆಯಾ?
ಬಂದು
ಅವ್ರ ಗಮನಕ್ಕಿತ್ತ? ಅದ್ರ ಬಗ್ಗೆ ನಿಮ್ಗೆ ಅಲ್ಲಿ ಹೆಂಗೆ ಅನ್ನಿಸ್ತು ಆ ನಂಬರ್ ವಿಚಾರವಾಗಿ ಮತ್ತು ಅವರ ಕಾಸ್ಟ್ಯೂಮು, ಅಲ್ಲಿ ಅವ್ರು ಇರುವಂಥ ರೀತಿ ಹೆಂಗಿತ್ತು?
ಸರ್, ಅದರ ನಂಬರ್ ಬಗ್ಗೆ ಅವ್ರಿಗೆ ಗೊತ್ತಿದ್ದಿಲ್ಲ, ಗೊತ್ತಿಲ್ಲ ನನಗೆ. ಹಾಂ, ನಾವು ಟಿವಿಲಿ ನೋಡಿರೋದಷ್ಟೇ ಸರ್. ಅಲ್ಲಿ ಅವ್ರ ಕಾಸ್ಟ್ಯೂಮ್ ಮಾಮೂಲಿ ಸರ್, ಹೊರಗಡೆ ಹೆಂಗೆ ಕಾಸ್ಟ್ಯೂಮ್ ಅದೇ ಕಾಸ್ಟ್ಯೂಮ್ ಇರುತ್ತೆ ಅವ್ರದ್ದು. ಅಂದರೆ ಜೀನ್ಸ್ ಪ್ಯಾಂಟು, ಟೀ ಶರ್ಟು, ಹಾಂ, ಅದೇ ಕಾಸ್ಟ್ಯೂಮ್. ಯಾಕೆಂದರೆ ಅವ್ರು ವಿಚಾರಣೆ ಬಂದು ಅವ್ರು ಯಾವಾಗ ಸಜೆ ಆಗುತ್ತೋ ಅವರಿಗೆ ವೈಟ್ ಬಟ್ಟೆ ಕೊಡ್ತಾರೆ.
ಇನ್ನೂ ವಿಚಾರಣೆ.
ಅದು ನಂಬರೆಲ್ಲ ಹಾಕಲ್ಲ ಸರ್, ಯಾರೂ ಹಾಕಲ್ಲ. ಅದು ಜೈಲಲ್ಲಿ ಯಾರೂ ನಂಬರ್ ಹಾಕ್ಕೊಳಲ್ಲ.
ಲೆಡ್ಸಲ್ಲಿ ಇರುತ್ತೆ ಅಷ್ಟೇ, ಅದು ರಿಜಿಸ್ಟ್ರಲ್ಲಿ ಇರುತ್ತೆ ನಂಬರು. ಅವ್ರು ಮಾಮೂಲಿ ಸಿವಿಲ್ ಅಂದರೆ ಟೀ ಶರ್ಟು ಮಾಮೂಲಿ, ನಾವು ಯಾವ ಥರ ಈಗ ನಾವು ಯಾವ ಥರ ಬಟ್ಟೆ ಅದೇ ಥರ ಬಟ್ಟೆಲಿದ್ರು ಸರ್ ಅವ್ರು.
ಆ ಹೇರ್ ಸ್ಟೈಲ್ ಚೇಂಜ್ ಆಗಿದೆಯಾ ಸರ್?
ಸರ್ ನಾನು ನೋಡಿದಾಗ ಇಲ್ಲ ಸರ್, ನಾನು ನೋಡಿದಾಗ ಅವ್ರ ಹೇರ್ ಸ್ಟೈಲ್ ಹಂಗೆ ಇತ್ತು. ಸ್ವಲ್ಪ ಕುಗ್ಗಿದ್ದಾರೆ ಅನ್ನೋದು ಬಿಟ್ಟರೆ ಸ್ವಲ್ಪ ತುಂಬ ಪಶ್ಚಾತ್ತಾಪ ಆಗಿದೆ ಅವರಿಗೆ, ನೋವಲ್ಲಿದ್ದಾರೆ. ಅದು ಬಿಟ್ಟರೆ ಹೇರ್ ಸ್ಟೈಲ್ ಹಂಗೆ ಇತ್ತು ಸರ್. ಬಟ್ ಆ ಥರ
ಅಂದರೆ ಕಟ್ ಮಾಡಿಸಿದ್ದಾರೆ, ಶಾರ್ಟ್ ಮಾಡಿಸಿದ್ದಾರೆ ಅನ್ನುವಂಥದ್ದು.
ಇಲ್ಲಿ ಈಗ ಮಾಡಿದ್ರು ಸರ್, ನನಗೆ ಗೊತ್ತಿಲ್ಲ ಸರ್, ಅದು ಈಗ ಮಾಡಿರ್ಬೋದು. ನಾನು ನೋಡಿದಾಗ ಹಂಗೆ ಇದ್ರು ಸರ್ ಅವರು. ಫುಲ್ ಅದೇ ಮಾಮೂಲು ಅದು ಅವರು ಪ್ರಕರಣದಲ್ಲಿ ಸಿಕ್ಕಾಕೊಂಡಾಗ ಏನು ಹೇರ್ ಸ್ಟೈಲ್ ಇತ್ತು ಅದೇ ಹೇರ್ ಸ್ಟೈಲ್ ಇತ್ತು ಸರ್ ಅವ್ರು ನಾನು ನೋಡಿದಾಗ.
Okay, thank you, thank you Siddarooda.
Thank you sir.
Yes, ಇದಿಷ್ಟು ಏನಂತಂದರೆ ಪರಪ್ಪನ ಅಗ್ರಹಾರ ಜೈಲಲ್ಲಿ ಅಧಿಕಾರಿಗಳನ್ನು ಕೇಳಿಕೊಂಡು ದರ್ಶನ್ ಅವ್ರನ್ನ ಭೇಟಿ ಮಾಡಿ ಬಂದಂತಹ ಸಿದ್ದಾರೂಢವರ ಮಾತಾಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ರವಿಕುಮಾರ್ ಜೊತೆ ಮಾಲ್ತೇಶ್ ಜಗ್ಗಿನ್, TV9 Bengaluru.